Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಮೂಲಂಗಿ ತಗೊಂಬರೋಣ ಅಂತ ಹೋಗಿದ್ದೆ, ಮೂಲಂಗಿ ತಂದೆ. ಅದ್ರ ಜೊತೆಲಿ ಫ್ರೆಶ್ ಆಗಿ ಮೂಲಂಗಿ ಸೊಪ್ಪು ಬಂದಿತ್ತು, ಅದು ಮತ್ತು ಮೊಟ್ಟೆ ಹಾಕಿ ಪಲ್ಯ ಮಾಡಿ ನೋಡೋಣ ಯಾವ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕ್ತೀನಿ ಫಸ್ಟು. ಬೇಡ ಸಾಕು, ಈ ಆನಿಯನ್ ಫ್ರೈ ಮಾಡುವಷ್ಟು ಈ ಆಯಿಲ್ ಹಾಕಿದ್ರೆ ಸಾಕು. ಅದು ಸ್ವಲ್ಪ ಹೀಟ್ ಆಗಲಿ ಆಯಿಲು, ಅದು ಆಯಿಲ್ ಹೀಟಾಗಿದೆ. ಮತ್ತು ನೋಡಿ, ಇಲ್ಲಿ ಒಂದು ದಪ್ಪದು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕೋಣ. ಇದನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲರೂ ನುಗ್ಗೆ ಸೊಪ್ಪು ಇದು ಹಾಕಿ ಮೊಟ್ಟೆ ಹಾಕಿ ಪಲ್ಯ ಮಾಡಿದ್ರೆ, ನಾನು ಮೂಲಂಗಿ ಸೊಪ್ಪು ಮತ್ತು ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ ಇವತ್ತು. ಮೂಲಂಗಿ ಸೊಪ್ಪು ಎಲ್ಲ ಹಿಂಗೂ ಮಾಡ್ಕೊಂಡು ತಿನ್ಬೋದು ಅಂತ ಗೊತ್ತಾಗಬೇಕಲ್ವಾ, ಅದಕ್ಕೇ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಯಾವುದೇ ಒಂದು ವೀಡಿಯೋ ಆದ್ರೂ ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟೇ ನನಗೆ ಮುಖ್ಯ. ಪೂರ್ತಿ ವೀಡಿಯೋಗಳು ನೋಡಿ, ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದೊಂದು ಸ್ವಲ್ಪ ಆನಿಯನ್ನು ಚೆನ್ನಾಗಿ ಫ್ರೈ ಆಗಿಬಿಡಲಿ. ಇದು ಆನಿಯನ್ ಸ್ವಲ್ಪ ಫ್ರೈ ಆಗಿದೆ ನೋಡಿ. ಇದು ಮೂಲಂಗಿ ಸೊಪ್ಪು ಹಿಂದ್ಲದ್ದು ಹಿಂದಗಡೆ ಇರುತ್ತಲ್ಲ ದಿಂಡು, ಅದು ಅದು ಸ್ವಲ್ಪ ಆನಿಯನ್ ಜೊತೆಲಿ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಸೊಪ್ಪು ಹಾಕ್ತೀನಿ ಇದಕ್ಕೆ. ಯಾರೇ ಆದರೂ ಸಿಂಪಲಾಗಿ ಮಾಡಿಕೊಂಡು ಚಪಾತಿಗೆ ಹಾಕೊಂಡು ತಿಂತಾಯಿದ್ರೆ ಹಾಂ ಅದ್ರ ಮಜಾನೇ ಬೇರೆ ಅಲ್ವಾ? ಏನಂತೀರಾ ಹೇಳಿ ನೋಡೋಣ. ಆನಿಯನ್ನು ಮತ್ತು ಆ ಮೂಲಂಗಿ ಸೊಪ್ಪಿನ ದಿಂಡು ಫ್ರೈ ಆಗಿದೆ ನೋಡಿ. ಈಗ ತೊಳೆದಿಟ್ಕೊಂಡಿರೋ ಸೊಪ್ಪು ಹಾಕ್ತೀನಿ, ಮಿಕ್ಸ್ ಮಾಡ್ಕೊಂಬಿಡೋಣ ಒಂದ್ಸರಿ ಇದನ್ನು. ಮೂಲಂಗಿ ಸೊಪ್ಪು ಫ್ರೈ ಆಗಿದೆ ನೋಡಿ. ಈಗ ಒಂದೊಂದಾಗ ಒಂದೊಂದಾಗ ಹಾಕ್ತಾ ಬರ್ತೀನಿ. ಇದಕ್ಕೆ ಉಪ್ಪು ಜಾಸ್ತಿ ಹಾಕೋಂಗಿಲ್ಲ, ಉಪ್ಪು ಆಗ್ಬಿಟ್ರೆ ಆಮೇಲೆ ಬಾಯಿಗೆ ಇಡೋಕ್ಕಾಗಲ್ಲ. ಇದು ಇಷ್ಟೇ ಇಟ್ಟು ಸಾಕು ಉಪ್ಪು. ಇದು ಉಪ್ಪು ಮತ್ತು ಇದು ಚಿಕನ್ ಮಸಾಲ ಹಾಕ್ತೀನಿ ಒಂದು ಸ್ವಲ್ಪ, ಟೇಸ್ಟ್ಗೆ ಹಾಕ್ತೀನಿ. ಇದನ್ನು ವೆರೈಟಿಯಾಗಿ ಮಾಡೋಣ ನೋಡೋಣ ಹೆಂಗಿರ್ತದೆ ಅಂತ ಮಾಡ್ತಾಯಿದ್ದೀನಿ. ಪ್ಲೀಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಪೆಪ್ಪರ್ ಪೌಡ್ರು. ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನ ಒಂದು ಸಾರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ ನೋಡಿ. ಉರಿ ಮಾತ್ರ ಜಾಸ್ತಿ ಇರಬಾರ್ದು ನೋಡಿ, ಇದೇ ಥರ ಸಿಮ್ಮಲ್ಲಿ ಇರಬೇಕು ಅದನ್ನು, ಇಲ್ಲಾಂದರೆ ಒಂಥರ ಸೀಕ್ಲಂಗೆ ಆದಂಗೆ ಆಗ್ಬಿಡುತ್ತದು. ಇದು ಒಂದು ಸ್ವಲ್ಪ ಹಬೆನಲ್ಲೇ ಬೇಯಲಿ, ಇದು ಮುಚ್ಚಿಬಿಡೋಣ ಈಗ ಇದಕ್ಕೆ. ಆಮೇಲೆ ಮೊಟ್ಟೆ ಹಾಕೋಣ, ಬೇಯಲಿ ಅದು ಸ್ವಲ್ಪ ಹೊತ್ತು. ತೆಗಿಯೋಣ ನೋಡಿ ಯಾವ ಥರ ಆಗಿದೆ. ತಳ ಹಿಡ್ದಿದೆಯಾ ನೋಡೋಣ ಇರಿ. ನೋಡಿದ್ರಾ, ಒಂಚೂರು ತಳ ಹಿಡಿಯಲ್ಲ. ಉರಿ ಕಮ್ಮಿ ಮಾಡಿ ಇಟ್ಟುಬಿಟ್ರೆ ಒಂಚೂರು ತಳ ಹಿಡಿಯಲ್ಲ. ಈಗೇನು ಮಾಡೋಣ ನೋಡಿ, ಒಂದು ಐದು ಮೊಟ್ಟೆ ಇದು ಮಾಡ್ಕೊಂಡಿದ್ದೆ, ಹಾಕೋಣ ಇದಕ್ಕೆ.
ಮಿಕ್ಸ್ ಮಾಡೋಣ ಈಗ ಇದಕ್ಕೆ. ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಇದನ್ನ ನಾನು. ಮಿಕ್ಸ್ ಮಾಡೋ ಟೈಮಲ್ಲಿ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಉರಿ ಜಾಸ್ತಿ ಮಾಡಿದ್ದೀನಿ ಈಗ. ಆಮೇಲೆ ಕಮ್ಮಿ ಮಾಡ್ತೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ಮತ್ತೆ ಕಮ್ಮಿ ಮಾಡ್ತೀನಿ ಅದನ್ನು. ಎಲ್ಲ ಮಿಕ್ಸ್ ಆಯ್ತಾ ಅದೇ ನೋಡಿ ಚೆನ್ನಾಗಿ. ಈಗ ಮತ್ತೆ ಉರಿ ಕಮ್ಮಿ ಮಾಡ್ಕೊಳ್ಳೋಣ ಸ್ಟವ್ವಂದು. ಸ್ವಲ್ಪ ನೋಡೋಣ ಉಪ್ಪು ಖಾರ ಸರಿಯಾಗಿದೆಯಾ ಅಂತ. ವಾ, ಬಿಸಿ ಬಿಸಿ, ವಾವ್, ಸೂಪರಾಗಿ ಬಂದಿದೆ ಪಲ್ಯ. ಟ್ರೈ ಮಾಡಿ ಒಂದು ಸರಿ. ಮೂಲಂಗಿ ಸೊಪ್ಪಲ್ಲಿ ಒಂದೇ ಥರ ಮಾಡೋ ಬದಲು ಈ ಥರ ಮೊಟ್ಟೆ ಹಾಕಿ ಮಾಡಿ ನೋಡಿ, ಆವಾಗ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಆಗಿತ್ತು, ಹೆಂಗೈತೆ ಅನ್ನೋದು, ಟೇಸ್ಟ್ ಹೆಂಗಿದೆ ಅನ್ನೋದು. ಸೂಪರಾಗಿ ಬಂದಿದೆ. ಮೂಲಂಗಿ ಸೊಪ್ಪು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ ನೋಡಿ. ಮೊಟ್ಟೆ ಮೂಲಂಗಿ ಸೊಪ್ಪಿನ ಪಲ್ಯ ರೆಡಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಲಾಂಗ್ ವೀಡಿಯೋಗಳು ಅಂತ ನೋಡದೇ ಇರೋಕ್ಕೆ ಹೋಗಬೇಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮೊಟ್ಟೆ ಮತ್ತು ಮೂಲಂಗಿ ಸೊಪ್ಪಿನ ಪಲ್ಯ ರೆಡಿ.